ಪೊರೆ ಶಾರದೆ ವರದೆ ದೇವಿ ಪೊರೆ ಶಾರದೆ ದೇವಿ ಪೊರೆ ಶಾರದೆ ವರದೆ ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ ದೇವಿ ಪೊರೆ ಶಾರದೆ ದೇವಿ ಪೊರೆ ಶಾರದೆ ವರದೆ ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ ಮೋದಿತೆ ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ ಮೋದಿತೆ ದೇವಿ ಪೊರೆ ಶಾರದೆ ದೇವಿ ಪೊರೆ ಶಾರದೆ ವರದೆ ಬ್ರಹ್ಮನ ರಾಣಿ ಲೋಕದ ವಾಣಿ ವೀಣಾಪಾಣಿ ಬ್ರಹ್ಮಾಣಿ ಬ್ರಹ್ಮನ ರಾಣಿ ಲೋಕದ ವಾಣಿ ವೀಣಾಪಾಣಿ ಬ್ರಹ್ಮಾಣಿ ದೇಹಿ ಸರಸ್ವತಿ ವಿದ್ಯೆಯ ಸುಮತಿ ಮಂಗಳ ಮೂರುತಿ ಸತ್ಕೀರ್ತಿ ದೇಹಿ ಸರಸ್ವತಿ ವಿದ್ಯೆಯ ಸುಮತಿ ಮಂಗಳ ಮೂರುತಿ ಸತ್ಕೀರ್ತಿ ದೇವಿ ಪೊರೆ ಶಾರದೆ ದೇವಿ ಪೊರೆ ಶಾರದೆ ವರದೆ ಸಂಗೀತ ಸಾಹಿತ್ಯ ಕಲಾ ಪ್ರಮೋದೆ ದೇವಿ ಪೊರೆ ಶಾರದೆ ಶಾರದೆ ಶಾರದೆ.
ಹಾಗೂ ಸಭಾಧ್ಯಕ್ಷರಾಗಿರುವ ಶ್ರೀಮಾನ್ ಬಿ ವಿ ದ್ವಾರಕಾನಾಥ್ ರವರಿಗೆ ಸಮರ್ಪಿಸಿ ಆಡಳಿತ ಮಂಡಳಿ ಪದಾಧಿಕಾರಿಗಳಿಗೂ ಹಾಗೂ ಸಭಾ ಸದಸ್ಯರೆಲ್ಲರಿಗೂ ಆಶೀರ್ವಚನ.
ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ ಪಾವಕಾನಃ ಸರಸ್ವತಿ ವಾಜೇಭಿರ್ವಾಜಿನೀವತಿ नीवति यज्ञं वष्टुधिया वसुः चोदयित्रे सोऽनृतानां चेतन्ते सुमतीनां यज्ञं दधे सरस्वती महा अर्णः सरस्वती प्रचेतयति केतुना धियो विश्वा विराजते समानेव आकोतः समाना हृदयानि वः समानवस्तवो मनो यथा वस्तु सहासति। हरिः ओम्।
हविषो जुषाणा घृतप्रतीको घृतयो निरेधे घृतं पीत्वा मधुचारुगव्यं पितेव पुत्रमभिरक्षतादिमम्। श्रीमत्परमहंसपरिव्राजकाचार्यवर्या पदवाक्यप्रमाणपारावारपारेण यमनियमासन प्राणायाम प्रत्याहार धारणा ध्यान समाध्यष्टाङ्गयोगानुष्ठाननिष्ठा तपश्चक्रवर्ते अनाद्यविच्छिन्न श्रीशङ्कराचार्य गुरुपरम्परा प्राप्ता षट्दर्शनस्थापनाचार्य व्याख्यान सिंहासनाधीश्वर सकल निगमागमसार हृदय साङ्ख्यत्रय प्रतिपादक वैदिक मार्ग प्रवर्तक सर्वतन्त्र स्वतन्त्र आधिराजधानी विद्यानगर महाराजधानी कर्णाटक सिंहासन प्रतिष्ठापनाचार्य श्रीमद्राजाधिराजगुरो भूमण्डलाचार्य ऋष्यशृङ्गपुरमराधेश्वर तुङ्गभद्रातीरवासे श्रीमद्विद्याशङ्करपादपद्माराधप्रसादेन सर्वाभीष्टसिद्धिरस्तु। जलानि भवन्तु।
ಸರ್, ಒಂದು ಸೆಕೆಂಡ್. ಅನ್ನು ಸಮರ್ಪಿಸುತ್ತಾ ನಮ್ಮ ಬ್ಯಾಂಕಿನ ಪರವಾಗಿ ಸಭಾಧ್ಯಕ್ಷರು ನೆನಪಿನ ಕಾಣಿಯನ್ ಕಾಣಿಕೆಯನ್ನು ನೀಡಿ ಗೌರವಿಸಬೇಕೆಂದು ಪ್ರಾರ್ಥಿಸು.
ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು, ಶ್ರೀ ರಾಜೇಂದ್ರ ಸಿ ಜಿ ಸದಸ್ಯತ್ವ ಸಂಖ್ಯೆ ಸಾವಿರದ ಐನೂರ ಇಪ್ಪತ್ತ್ಮೂರು, ಶ್ರೀ ರಾಮಮೂರ್ತಿ ಎಂ ಎಸ್ ಸದಸ್ಯತ್ವ ಸಂಖ್ಯೆ ಎರಡು ಸಾವಿರದ ತೊಂಬತ್ತೊಂಬತ್ತು, ಶ್ರೀ ಅನಂತ ಪದ್ಮನಾಭ.
ನೂರ ಇಪ್ಪತ್ತ್ಮೂರು, ಶ್ರೀ ಮಂಜುಳಾ ಆರ್ ಆರ್ ಸದಸ್ಯತ್ವದ ಸಂಖ್ಯೆ ಸಾವಿರದ ಐವತ್ತು, ಶ್ರೀ ರವಿ ಪ್ರಕಾಶ್ ಪೂರ್ಣಿಮಾ ಎನ್ ಮೂರ್ತಿ ಸದಸ್ಯತ್ವದ ಸಂಖ್ಯೆ ಐದು ಸಾವಿರದ ಮುನ್ನೂರ ಹತ್ತು, ಶ್ರೀ ಗಂಗಪ್ಪ ಎನ್ ಐವತ್ತು.
ಇಪ್ಪತ್ತೆಂಟನೇ ಸರ್ವ ಸದಸ್ಯರ ಸಭೆಯ ಸೂಚನಾ ಪ್ರಕಟಣೆಯನ್ನು ಓದಿದರು. ಅದನ್ನು ಸಭೆಯು ಸರ್ವಾನುಮತದ ಒಪ್ಪಿಗೆಯನ್ನು ಸೂಚಿಸಿ.
ಸದಾಶಿವಸಮಾರಂಭಂ ಶಂಕರಾಚಾರ್ಯ ಮಧ್ಯಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರುಪರಂಪರಾಂ. ನಮಾಮಿ ಶಂಕರಾಚಾರ್ಯಂ ಸರ್ವಲೋಕೈಕಪೂಜಿತಂ ಭಜೆ ಶ್ರೀ ಭಾರತೀತೀರ್ಥಂ ಶಾರದಾಪೀಠ ಸದ್ಗುರುಂ. ವಿದ್ಯಾವಿನಯ ಸಂಪನ್ನಂ ವೀತರಾಗ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಮಾನ್ಯ ಸದಸ್ಯರೇ, ತಮ್ಮೆಲ್ಲರಿಗೂ ನನ್ನ ಸವಿನಯ ನಮಸ್ಕಾರ ಮತ್ತು ಆತ್ಮೀಯ ಸ್ವಾಗತ. ತಾವೆಲ್ಲರೂ ನಮ್ಮ ಬ್ಯಾಂಕಿನ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಇಪ್ಪತ್ತೊಂಬತ್ತನೇ ಸರ್ವಸದಸ್ಯ ಸಭೆಯ ಆಡಳಿತ ಮಂಡಳಿಯ ವರದಿ ಪುಸ್ತಕವನ್ನು ಪಡೆದು ವಿಷಯವನ್ನು ಮನಗಂಡುತ್ತೀರಿ. ನಾನು ನಿಮ್ಮ ಅಪ್ಪಣೆಯ ಮೇರೆಗೆ ಪುಸ್ತಕದಲ್ಲಿರುವ ಕೆಲವು ಪ್ರಮುಖ ಅಂಶಗಳನ್ನು ತಮ್ಮ ಗಮನದಲ್ಲಿ ಇಚ್ಛಿಸುತ್ತೇನೆ. ದಿನಾಂಕ ಹನ್ನೆರಡು ಐದು ಸಾವಿರದ ಒಂಬೈನೂರ ತೊಂಬತ್ತೇಳು ಈಶ್ವರನಾಮ ಸಂವತ್ಸರದಲ್ಲಿ ಆರಂಭಗೊಂಡಿರುವ ನಮ್ಮ ಬ್ಯಾಂಕು ಹತ್ತು ಶಾಖೆಗಳನ್ನು ಹೊಂದಿದ್ದು, ಮೂವತ್ತೊಂದು ಮೂರು ಇಪ್ಪತ್ತೈದರ ಅಂತ್ಯಕ್ಕೆ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷ ಕೋಟಿ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷ ಕೋಟಿಗಳಷ್ಟು ನಿವ್ವಳ ಲಾಭ ಗಳಿಸದೆ ಷೇರು ಬಂಡವಾಳದೊಂದಿಗೆ ಎಪ್ಪತ್ನಾಲ್ಕು ಕೋಟಿ ಅರವತ್ತ್ನಾಲ್ಕು ಲಕ್ಷ ಸ್ವಂತ ನಿಧಿಯನ್ನು ಕೊಂಡಿರಿಸಿ ಐನೂರ ಎಂಟು ಕೋಟಿ ಒಂಬತ್ತು ಲಕ್ಷದಷ್ಟು ದುಡಿಯುವ ಬಂಡವಾಳಗಳೊಂದಿಗೆ ಪ್ರಗತಿ ಸಾಧಿಸುತ್ತಿವೆ. ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ ಪಾವತಿಗೆ ದೊರೆತಿರುವ ಮಾಹಿತಿ ಮೇರೆಗೆ ಒಟ್ಟಾರೆ ಮೂವತ್ತ್ಮೂರು ಸದಸ್ಯರು, ಇಪ್ಪತ್ತೆಂಟು ಸದಸ್ಯರು ಮತ್ತು ಐದು ಸಾವಿರ ಸದಸ್ಯರು ದೈವಾಧೀನರು ಅವರ ಕುಟುಂಬಕ್ಕೆ ವರ್ಗದವರಿಗೆ ಸದಸ್ಯರ ಆಗಲಿಕ್ಕೆ ದುಃಖವನ್ನು ಭರಿಸಲು ಭಗವಂತನ ಧೈರ್ಯ ಮತ್ತು ಸ್ಥೈರ್ಯಗಳನ್ನು ನೀಡಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ದೈವಾಧೀನರಾದಿರುವ ಸದಸ್ಯರ ವಿವರಣೆಗೆ ವರದಿ ಪುಸ್ತಕ ಪುಟದಲ್ಲಿ ಪುಟದ ಸಂಖ್ಯೆ ಆರು ಮತ್ತು ಏಳರಲ್ಲಿ ಪ್ರಕಟಿಸಲಾಗಿದೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರುಗಳೊಳಗೊಂಡೆ ಬ್ಯಾಂಕಿನ ಒಟ್ಟಾರೆ ಹದಿಮೂರು ಸದಸ್ಯರುಗಳು ಮಂದಿ ಪದಾಧಿಕಾರಿಗಳು ವಿಶೇಷ ಆಹ್ವಾನಿತರಿಗೆ ಸಮಗ್ರ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇವೆ. ಅವರೊಂದಿಗೆ ಭಾರತೀಯ ರಿಸರ್ವ್ ಬ್ಯಾಂಕಿನ ಆದೇಶ ಮೇರೆಗೆ ವ್ಯವಸ್ಥಾಪಕ ಮಂಡಳಿ ಸಹ ಕಾರ್ಯನಿರ್ವಹಿಸುತ್ತೇವೆ.
ಬ್ಯಾಂಕಿನ ಪ್ರಗತಿ ಕೆಲಸಿದೆ. ಇದು ಪೇಜ್ ನಂಬರ್ ಹದಿನಾರಿದೆ. ಶೇರ್ ಬಂಡವಾಳ ಲಾಸ್ಟ್ ಇಯರ್ ಮೂವತ್ತ್ಮೂರು ಕೋಟಿ ಹದಿನಾರು ಲಕ್ಷ, ಈ ವರ್ಷ ಇಪ್ಪತ್ತು ಕೋಟಿ ಐವತ್ತ್ಮೂರು ಲಕ್ಷ. ಐವತ್ತೊಂದು ಕೋಟಿ ಹದಿನಾರು ಲಕ್ಷ ಲಾಸ್ಟ್ ಇಯರ್ ಇಪ್ಪತ್ತ್ನಾಲ್ಕರಲ್ಲಿ, ಈ ವರ್ಷ ಐವತ್ತ್ಮೂರು ಹನ್ನೊಂದು ಲಕ್ಷ ನಿಧಿಗಳು. ಠೇವಣಿಗಳು ಹೋದ ವರ್ಷ ನಾಲ್ನೂರ ನಲವತ್ತ್ನಾಲ್ಕು ಕೋಟಿ ತೊಂಬತ್ತು ಲಕ್ಷ, ಈ ವರ್ಷ ನಾನ್ನೂರ ಹದಿನೆಂಟು ಕೋಟಿ ಒಂಬತ್ತು ಸಾವಿರ ನಾಲ್ಕು ಸಾವಿರ. ಸಾಲಗಳು ಹೋದ ವರ್ಷ ಮುನ್ನೂರ ತೊಂಬತ್ನಾಲ್ಕು ಕೋಟಿ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ, ಈ ವರ್ಷ ಮುನ್ನೂರ ನಲವತ್ತೇಳು ಕೋಟಿ ಐವತ್ತೆಂಟು ಲಕ್ಷ. ಇನ್ವೆಸ್ಟ್ಮೆಂಟು ತೊಂಬತ್ತಾರು ಕೋಟಿ ಎಪ್ಪತ್ತೆಂಟು ಲಕ್ಷ, ಈ ವರ್ಷ ನೂರು ಕೋಟಿ ಹತ್ತು ಲಕ್ಷ. ವರ್ಕಿಂಗ್ ಕ್ಯಾಪಿಟಲ್ ಇಪ್ಪತ್ತ್ನಾಲ್ಕರಲ್ಲಿ ಐದುನೂರ ನಲವತ್ತೊಂದು ಕೋಟಿ ನಲವತ್ತೇಳು ಲಕ್ಷ, ಇಪ್ಪತ್ತೈದರಲ್ಲಿ ಐನೂರ ಎಂಟು ಕೋಟಿ ಒಂಬತ್ತು ಲಕ್ಷ. ಪ್ರಾಫಿಟ್ಟು ಹೋದ ವರ್ಷ ಇಪ್ಪತ್ತ್ನಾಲ್ಕರಲ್ಲಿ ಎರಡು ಕೋಟಿ ತೊಂಬತ್ತು ಲಕ್ಷ, ಈ ವರ್ಷ ಇಪ್ಪತ್ತೈದರಲ್ಲಿ ಎರಡು ಕೋಟಿ ತೊಂಬತ್ತ್ಮೂರು ಲಕ್ಷ. ಸದಸ್ಯ ಸಂಖ್ಯೆ ಹೋದ ವರ್ಷ ಐದು ಸಾವಿರದ ಆರುನೂರ ಮೂವತ್ತು, ಈ ವರ್ಷ ಇಪ್ಪತ್ತೈದರಲ್ಲಿ ಐದು ಸಾವಿರದ ಮುನ್ನೂರ ಎಪ್ಪತ್ತೆರಡು. N P A last year ಇಪ್ಪತ್ತ್ನಾಲ್ಕರಲ್ಲಿ ಹತ್ತು ಪರ್ಸೆಂಟ್ ಎಂಬತ್ತ್ಮೂರು, ಈ ವರ್ಷ four point nine five. Capital adequacy ಹೋದ ವರ್ಷ ಫೋರ್ಟೀನ್ ಪಾಯಿಂಟ್ ಒನ್ ಸಿಕ್ಸ್, ಈ ವರ್ಷ ಇಪ್ಪತ್ತೈದರಲ್ಲಿ ಫೋರ್ಟೀನ್ ಪಾಯಿಂಟ್ ಟೂ ಸೆವೆನ್.